ಸಾಂಸ್ಕೃತಿಕ ಗರಿಮೆಯನ್ನು ಹೊಂದಿರುವ ಮೈಸೂರಿಗೆ ಮತ್ತೊಂದು ಗರಿಮೆ ಸೇರ್ಪಡೆಯಾಗಿದ್ದು ಪಯಣ ವಸ್ತು ಸಂಗ್ರಹಾಲಯವು ಐತಿಹಾಸಿಕ ಕಾರುಗಳನ್ನು ಹೊಂದಿರುವ ತಾಣವಾಗಿ ಮಾರ್ಪಟ್ಟಿದೆ ಈ ಕುರಿತ ಒಂದು ವರದಿ ಇಲ್ಲಿದೆ ಅರಮನೆಗಳ ನಗರಿ ರಾಜ್ಯದ ಸಾಂಸ್ಕೃತಿಕ ರಾಜಧಾನಿ ಮೈಸೂರು ಹಲವು ಪ್ರವಾಸಿ ತಾಣಗಳ ಬೀಡು ಈ ಪಟ್ಟಿಗೆ ಈಗ ಪಯಣವೂ ಸೇರಿದೆ ಏನಿದು ಪಯಣ ಎನ್ನುತ್ತೀರಾ ಒಂದು ಲಕ್ಷ ಚದರಡಿ ವಿಸ್ತೀರ್ಣದ ಜಾಗದಲ್ಲಿ ಕಾರಿನ ಚಕ್ರದ ಆಕಾರದ ಛಾವಣಿ ಇರುವ ಪಯಣ ಕಟ್ಟಡ ದೇಶದ ಅತಿ ದೊಡ್ಡ ಹಳೆಯ ಕಾರುಗಳ ಮತ್ತು ಬೈಕ್ಗಳ ವಸ್ತು ಸಂಗ್ರಹಾಲಯವಾಗಿದೆ ಪ್ರವಾಸಿಗರ ಸ್ವರ್ಗ ಮೈಸೂರಿಗೆ ಮತ್ತೊಂದು ಗರಿ ಮೂಡಿಸಿದೆ ಪಯಣ ಅನ್ನುವಂಥ ಹೆಸರು ನನಗೆ ಬಹಳ ಇಷ್ಟವಾಗಿದ್ದ ಹೆಸರು ಈ ಪಯಣ ಪ್ರಾರಂಭದಿಂದ ಈ ಹಂತದವರೆಗೆ ಹೇಗೆ ಕಲ್ಪನೆಗೆ ಪಯಣ ಅಂತ ನನ್ನ ಹೆಸರಿಟ್ಟೆ ಎತ್ತಿನ ಬಂಡಿಯಿಂದ ಕಾರುವರೆಗಿನ ಪರಿವರ್ತನೆಯನ್ನು ಬಿಂಬಿಸುವ ಪಯಣದ ಲಾಂಛನವು ಎತ್ತುಗಳನ್ನೊಳಗೊಂಡ ಕಾರೇ ಆಗಿದೆ ಪಯಣ ಎಂಬ ಹೆಸರಿನ ಈ ಮ್ಯೂಸಿಯಂನಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದ ಹಿಡಿದು ಸ್ವಾತಂತ್ರ್ಯ ನಂತರದವರೆಗಿನ ಅರವತ್ತೆಂಟು ಕಾರುಗಳು ಹತ್ತಾರು ಬೈಕ್ಗಳಿವೆ ಈ ಎಲ್ಲವೂ ಒಂದೊಂದು ಕಥೆ ಹೇಳುತ್ತವೆ ನಾನು ಹೇಳ್ತೇನೆ ಮೆಕ್ಯಾನಿಕಲ್ ಇಂದ ವರೆಗೆ ಅಂತ ಮೊದಲು ಕೇಬಲ್ಸ್ ಇತ್ತು ಅಲ್ಲಿ ಒಂದು ಕಾರ್ ಇದೆ ಆ ಡೆಮಾನ್ಸ್ಟ್ರೇಷನ್ ಹೀಟ ಕಾರ್ನಲ್ಲಿ ಕೇಬಲ್ ಇದೆ ಬ್ರೇಕು ಮತ್ತು ಇದೆಲ್ಲ ಕೇಬಲ್ ಮೂಲಕ ಆಪ್ರೇಟ್ ಆಗ್ತಿತ್ತು ಆಮೇಲೆ ಹೈಡ್ರಾಲಿಕ್ ಬಂತು ಆಮೇಲೆ ಎಲೆಕ್ಟ್ರಿಕಲ್ ಬಂತು ಆಮೇಲೆ ಎಲೆಕ್ಟ್ರಾನಿಕ್ಸ್ ಬಂತು ಆಮೇಲೆ ಅದಕ್ಕಿಂತ ಬಳಿಕ ಈಗ ಎಲ್ಲ ಕಾರ್ ವಾಹನಗಳು ಕೂಡ ಡಿಜಿಟಲ್ ಯುಗಕ್ಕೆ ಬಂದಿದೆ ನಾವು ಇಲ್ಲಿರುವ ಪುರಾತನ ಕಾರುಗಳ ಪೈಕಿ ಮೈಸೂರು ಮಹಾರಾಜರು ಪರಂಪರಾಗತವಾಗಿ ಬಳಸಿದ ಕಾರು ಭಾರತ ರತ್ನ ಸರ್ ಸಿ ರಾಮನ್ ಉಪಯೋಗಿಸುತ್ತಿದ್ದ ಕಾರು ಹಾಗೂ ಮಹಾತ್ಮ ಗಾಂಧೀಜಿ ಅವರು ಕರ್ನಾಟಕಕ್ಕೆ ಭೇಟಿ ಕೊಟ್ಟಾಗ ಪ್ರಯಾಣಿಸಿದ್ದ ಕಾರು ಇಲ್ಲಿವೆ ಪ್ರಯಾಣ ಮ್ಯೂಸಿಯಂಗೆ ಬಂದವರು ಸಾಮಾನ್ಯವಾಗಿ ಆ ಕಾರುಗಳ ಹೆಸರನ್ನು ಗುರುತಿಸಬೇಕು ಎರಡನೇದಾಗಿ ಅದನ್ನು ಖಂಡಿತ ಮುಟ್ಟಬಾರದು ಮುಟ್ಟಿ ಅದನ್ನು ಆಪರೇಟ್ ಮಾಡಲಿಕ್ಕೆ ಹೋಗಬಹುದು ಸೈನ್ ಹ್ಯಾಂಡ್ಲ್ ಗಿಂಡ್ಲೆಲ್ಲ ಮುಟ್ಟಬಾರ್ದು ಮುಟ್ಟದೇ ಹೋಗಬೇಕು ಮೂರನೇದಾಗಿ ಸದ್ದು ಮಾಡದೆ ಹೋದರೆ ಒಳ್ಳೆಯದು ಇನ್ನೊಂದು ಏನಂತಂದರೆ ಆ ಕಾರುಗಳಲ್ಲಿರುವಂಥ ಕುತೂಹಲ ಇದ್ದರೆ ನಿಮಗೆ ಅಲ್ಲಿರುವಂಥ ಇವರ ಕುತೂಹಲ ಅಂತ ಕೇಳಬಹುದು ಕಾರ ರೈನದು ವಿಶೇಷ ಆ ವಾಹನದ ವಿಶೇಷತೆ ಏನು ಆ ವಾಹನದಲ್ಲಿ ಯಾವ ತಂತ್ರಜ್ಞಾನ ಅಳವಡಿಸಿದ್ದಾರೆ ಅಂತೇಳಿ ಮೂರು ತಲೆಮಾರಿನ ಮೈಸೂರು ರಾಜವಂಶಸ್ಥರಾದ ಜಯ ಚಾಮರಾಜೇಂದ್ರ ಒಡೆಯರ್ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ಮತ್ತು ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಬಳಸಿದ ಐಷಾರಾಮಿ ಕಾರಿನ ವೈಶಿಷ್ಟ್ಯದ ಬಗ್ಗೆ ಪಯಣದ ಮ್ಯಾನೇಜರ್ ವಿವೇಕ್ ಶಂಕರ್ ಹೀಗೆ ಹೇಳುತ್ತಾರೆ ಇದರ ಹೆಸರು ಬಂದು ಇ ಥರ್ಟಿ ಸಿಕ್ಸ್ ಅಂತ ಹೇಳಿ ಇದು ಇದರಲ್ಲಿ ಸ್ಪೆಷಾಲಿಟಿ ಅಂತ ಹೇಳಿದ್ರೆ ಇದು ಲಕ್ಸುರಿಯಸ್ ಆಗಿ ಬಂದು ಇಂಗ್ಲೆಂಡ್ನ ನ ಕ್ವೀನ್ ಗೋಸ್ಕರ ಕಾರ್ ಇದು ಗಾಡಿ ಪಂಚರ್ ಆಗಿಬಿಟ್ರೆ ಕ್ವೀನ್ಗೆ ಎಲ್ಲಿ ಕಾರಿಂದ ಕೆಳಗಡೆ ಇಳಿಸಬೇಕು ಅಂತ ಹೇಳಿ ಇವರು ಜಾಕೆ ಇಲ್ದಿರುವಂತಹ ಒಂದು ಕಾರನ್ನ ಮಾಡಿದ್ದಾರೆ ಇದರಲ್ಲಿ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಕಂಪ್ಲೀಟ್ ನಾಲ್ಕು ವೀಲ್ಗಳು ಗಳು ಬರುತ್ತೆ ಸೊ ದಾಟ್ ಏನು ಕ್ವೀನ್ ಗೆ ಏನು ತೊಂದರೆ ಆಗಬಾರದು ಹಾಗೇನೆ ನಾಲ್ಕು ಸ್ಟೆಪ್ ಚೇಂಜ್ ಮಾಡಬಹುದು ಅಂತ ಒಂದು ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ ಇದೊಂದು ಸ್ಪೆಸಿಫಿಕೇಶನ್ ಈ ಕಾರ್ ಬ್ಯಾಕ್ ಸೈಡ್ ಬಂದ್ಬಿಟ್ಟು ಫುಲ್ ಕವರ್ ಆಗಿರುತ್ತೆ ಗ್ಲಾಸ್ ಕವರ್ ಆಗಿರುತ್ತೆ ಹೊರಗಡೆ ಇರೋದಿಲ್ಲ ಆಗಿನ ಈ ಫೆಸಿಲಿಟಿ ಕೊಟ್ಟಿದ್ದಾರೆ ಪ್ಲಸ್ ಡ್ರೈವರ್ ಜೊತೆ ಕಮ್ಯುನಿಕೇಶನ್ ಮಾಡ್ಬೇಕಂತಂದ್ರೆ ಹಿಂದ್ಗಡೆ ಸೀಟ್ ನಲ್ಲೇ ಕೂತ್ಕೊಂಡು ಅವರು ಡ್ರೈವರ್ ಜೊತೆ ಮೈಕ್ ನಲ್ಲಿ ಮಾತಾಡಬಹುದು ಆ ಒಂದು ಫೆಸಿಲಿಟಿ ಇದರಲ್ಲಿ ಕೊಟ್ಟಿದ್ದಾರೆ ಆಟೋ ಟ್ರಾನ್ಸ್ಮಿಷನ್ ಮಾಡಿರೋ ಕಾರಣ ಏನಂತ ಹೇಳಿದ್ರೆ ಆ ಕಾರು ಮುಂದಕ್ಕೆ ಹೋಗ್ಬೇಕಾದ್ರೆ ಅದು ಜರ್ಕ್ ಹೊಡಿಬಾರದು ಅಂತ ಹೇಳೋ ಒಂದು ಕಾರಣಕ್ಕೋಸ್ಕರ ಆಟೋ ಟ್ರಾನ್ಸ್ಮಿಷನ್ ಮಾಡಿದ್ದಾರೆ ಈ ಈ ಕಾರಿಗೆ ಇದನ್ನ ಅಳವಡಿಸ್ತೀವಿ ಅಂತ ಹೇಳಿದ್ರೆ ಆಶ್ಚರ್ಯಕರವಾಗಿರುವಂತಹ ವಿಷಯ ಇದು ದೇಶದ ಮೂಲೆ ಮೂಲೆಗಳಿಂದ ಪಯಣದಲ್ಲಿರುವ ಹಳೆಯ ಕಾರುಗಳನ್ನು ನೋಡಲು ಪ್ರವಾಸಿಗರು ಆಗಮಿಸುತ್ತಾರೆ ಗುಜರಾತ್ನ ಭುಜ್ನ ಪ್ರವಾಸಿಗ ಜಂತಿಭಾಯ್ ಪಟೇಲ್ ಇಲ್ಲಿರುವ ಪುರಾತನ ಕಾರುಗಳ ಸಂಗ್ರಹ ಅತ್ಯಮೇ ಮೇರೆ ಮಜಾ ಆ ಬಾರ್ ಯಾ ಎಕ್ಸ್ಟ್ರಾ ಓರ್ಡಿನರಿ ಪಯಣದಲ್ಲಿ ಕೇವಲ ಹಳೆಯ ಕಾರು ಬೈಕ್ ಗಳಷ್ಟೇ ಅಲ್ಲ ಇಲ್ಲಿರುವ ಮಂಜುಷಾ ಎಂಬ ವಿಭಾಗದಲ್ಲಿ ಹಳೆಯ ಎತ್ತಿನ ಬಂಡಿ ಕುದುರೆ ಗಾಡಿ ಚಕ್ರಗಳು ಹಳೆಯ ಮುದ್ರಣ ಯಂತ್ರ ಡ್ರಾಮಾಫೋನ್ ಖಡ್ಗಗಳು ರಾಜ ಮಹಾರಾಜರ ದೇವಾನುದೇವತೆಗಳ ಅಪರೂಪದ ಚಿತ್ರಪಟಗಳು ಕ್ಯಾಮೆರಾ ಮೊದಲಾದವುಗಳು ಸೆಳೆಯುತ್ತವೆ ಮುಂಬೈಯಿಂದ ಮೈಸೂರಿನ ಪ್ರವಾಸಕ್ಕೆ ಆಗಮಿಸಿದ್ದ ಶ್ರುತಿ ಈ ಕಾರ್ ಮ್ಯೂಸಿಯಂ ಬಗ್ಗೆ ಹೇಳಿದ್ದು ಹೀಗೆ ಇಟ್ಸ್ ಆಕ್ಚುಲಿ ಫ್ಯಾಸಿನೇಟಿಂಗ್ ಟು ಸಿ ಸೋ ಮೆನಿ ಮಾಡೆಲ್ಸ್ ಅಂಡ್ ಓಲ್ಡ್ ಕಾರ್ಡ್ ಮೆಕ್ಯಾನಿಸಮ್ಸ್ ಆಕ್ಚುಲಿ ಸೊ ಇಟ್ಸ್ ನಾಲೆಜಬಲ್ ಅನ್ ದ ಸೇಮ್ ಟೈಮ್ ಇಟ್ಸ್ ವೆರಿ ಕ್ರಿಯೇಟಿವ್ ಟು ಸೀ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿರುವ ಈ ವಸ್ತು ಸಂಗ್ರಹಾಲಯ ಮೈಸೂರಿನ ಪ್ರವಾಸಕ್ಕೆ ಮತ್ತಷ್ಟು ಮೆರಗು ನೀಡಲಿ ಅಲ್ಲವೇ